Hello, welcome to Kousalya Ketan channel. ಇವತ್ತು ನಾನು ಮಜ್ಜಿಗೆ ಸಾರು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಮೊಸರು, ಈರುಳ್ಳಿ, ಚಿಕ್ಕದಾಗಿ ಹೆಚ್ಚಿರುವಂಥ ಈರುಳ್ಳಿ, ಕರಿಬೇವಿನ ಸೊಪ್ಪು, ಇದು ಒಗ್ಗರಣೆಗೆ, ಹಾಗೂ ರುಬ್ಕೊಳ್ಳೋದಕ್ಕೆ ನಮಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಹಾಗೂ ಕೊತ್ತಂಬರಿ ಸೊಪ್ಪು. ಈ ಎಲ್ಲದನ್ನು ಕೂಡ ನಾವು ಒಂದು ಸಣ್ಣ ಜಾರಲ್ಲಿ ಹಾಕೊಳ್ಳೋಣ. ಈಗ ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳೋಣ. ನೋಡಿ ಹೀಗೆ. ನೀವು ಬೇಕಾದರೆ ಇದನ್ನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಕೂಡ ಮಾಡ್ಕೊಳ್ಬೋದು. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ನಂತರ ಸಾಸಿವೆ, ಈಗ ಕರಿಬೇವಿನ ಸೊಪ್ಪು ಹಾಗೂ ಈರುಳ್ಳಿ. ಇದಕ್ಕೆ ಈಗ ಉಪ್ಪು ಉಪ್ಪು ಸ್ವಲ್ಪ ಮಜ್ಜಿಗೆ ಸಾರಿಗೆ ಸ್ವಲ್ಪ ಜಾಸ್ತಿನೇ ಬೇಕಾಗಬಹುದು, ಹಾಗೂ ಅರಿಶಿನ ಪುಡಿ. ಈಗ ನಾವು ರುಬ್ಕೊಂಡಿರುವಂತಹ ಪೇಸ್ಟನ್ನು ಹಾಕ್ಕೊಳ್ಳೋಣ. ಇದು ಚೆನ್ನಾಗಿ ಬೇಯ್ತಾ ಇರಲಿ. ನಾವು ಈಗ ಇದೇ ಗ್ಯಾಪಲ್ಲಿ ಮೊಸರೇನಿದೆ ಅಲ್ಲ, ಈ ಮೊಸರನ್ನು ಜಾರಲ್ಲಿ ಹಾಕ್ಕೊಂಡು ಒಂದೇ ಒಂದು ತಿರುವು ಹಾಕ್ಕೊಳ್ಳೋಣ. ಒಂದೇ ತಿರುವು ಸಾಕು. ನೋಡಿ ಹೀಗೆ ಮಜ್ಜಿಗೆಯಾಗಿ ಆಗಿದೆ. ಈಗ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯೋದಕ್ಕೆ ಬಿಡಿ.
ನಂತರ ನಾವಿಲ್ಲಿ ಮಜ್ಜಿಗೆ ಹಾಕುವಾಗ ಗ್ಯಾಸನ್ನು ನಾವು ಆಫ್ ಮಾಡ್ಕೊಳ್ಬೇಕಾಗತ್ತೆ. ಹೀಗೆ ಅದು ನಾವು ಮಜ್ಜಿಗೆನ ಹಾಕ್ಬಿಟ್ಟು ಕುದಿಸೋದಾಗಲಿ ಅಥವಾ ಬಿಸಿ ಮಾಡೋದಾಗಲಿ ಏನೂ ಬೇಡ. ಗ್ಯಾಸನ್ನು ನಾವು ಆಫ್ ಮಾಡಿ ಒಂದು ಎರಡು ನಿಮಿಷ ತಣ್ಣಗಾದ ನಂತರ ನಾವು ಇದನ್ನು ಹಾಕಬೇಕಾಗತ್ತೆ. ಸೊ ನಾನು ಆಫ್ ಮಾಡಿಕೊಂಡು ಗ್ಯಾಸ್ನ ಎರಡು ನಿಮಿಷ ಬಿಟ್ಟು ಇವಾಗ ಮಜ್ಜಿಗೆ ಹಾಕಿದ್ದೀನಿ ಹಾಗೂ ನೀರನ್ನು ಸಹ ಹಾಕಿದ್ದೇನೆ. ಇದನ್ನು ಕುದಿಸೋದಾಗಲಿ ಇಲ್ಲ ಬಿಸಿ ಮಾಡೋದಾಗಲಿ ಏನೂ ಬೇಡ. ಉಪ್ಪು ಸರಿ ಇದೆಯಾ ಅಲ್ವಾ ಅಂತ ನೋಡಿಕೊಂಡು ನೀವು ತಿನ್ಬೋದು. ಸೊ ನೋಡಿ, ಹೀಗೆ ಮಜ್ಜಿಗೆ ಸಾರು ರೆಡಿಯಾಗಿದೆ.